ಕೃಷ್ಣನೂರಿನಲ್ಲಿ ಶ್ರೀಕೃಷ್ಣ ಜನ್ಮಾಷ್ಟಮಿ ಸಂಭ್ರಮ ಗರಿಗೆದರಿದೆ. ಈಗಾಗಲೇ ಶ್ರೀಕೃಷ್ಣ ಮಠದಲ್ಲಿ ಕಣ್ಮನ ಸೆಳೆಯುವ ಸಾಂಸ್ಕೃತಿಕ ಧಾರ್ಮಿಕ ಕಾರ್ಯಕ್ರಮಗಳು ನಡೀತಿವೆ. ಶ್ರೀಕೃಷ್ಣ ಜನ್ಮಾಷ್ಟಮಿ ಪ್ರಯುಕ್ತ ಮುದ್ದು ಕೃಷ್ಣ ಸ್ಪರ್ಧೆಗಳು, ವಿವಿಧ ಧಾರ್ಮಿಕ ಕಾರ್ಯಕ್ರಮ, ವಿಶೇಷ ಪೂಜೆ ನಡೀತಿದೆ.
ಈಗಾಗಲೇ ಕೃಷ್ಣ ರಥ ಬೀದಿ ಅಲಂಕಾರಗೊಂಡು ಕಂಗೊಳಿಸುತ್ತಿದೆ. ಗೊಲ್ಲ ಸಮುದಾಯ ಮೊಸರು ಕುಡಿಕೆಗೆ ರಥ ಬೀದಿಯುದ್ದಕ್ಕೂ ಗೋಪುರ ಸಿದ್ಧಗೊಳಿಸಿದೆ. ಮುಂಜಾನೆಯಿಂದ ಕೃಷ್ಣನಿಗೆ ಅಭಿಷೇಕ, ವಿಶೇಷ ಅಲಂಕಾರ, ಪೂಜೆ ನಡೆಯುತ್ತಿದೆ. ಶ್ರೀ ಕೃಷ್ಣ ಭಕ್ತರು ಉಪವಾಸ ಕೈಗೊಂಡು ರಾತ್ರಿ ಶ್ರೀ ಕೃಷ್ಣನಿಗೆ ಅರ್ಘ್ಯ ಸಲ್ಲಿಸುತ್ತಾರೆ. ಶ್ರೀ ಕೃಷ್ಣ ಮೃಣ್ಮಯ ಮೂರ್ತಿ ಮೆರವಣಿಗೆ ನಡೆದ ನಂತರ ಮಧ್ವ ಸರೋವರದಲ್ಲಿ ಜಲಸ್ತಂಭನ ನಡೆಯಲಿದೆ.
ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೆ ಯುಗೆ ಎಂಬುದಾಗಿ ಇಡೀ ಜಗತ್ತನ್ನು ಉದ್ಧಾರ ಮಾಡೋದಕ್ಕೋಸ್ಕರ ಆಚ ಆ ಭಗವಂತನ ಅವತಾರವಾದಾಗ ನಾವೆಲ್ಲ ಅವನಿಗೆ ಕೃತಜ್ಞತೆಯನ್ನು ಸಮರ್ಪಣೆ ಮಾಡಿದರೆ ಈ ಜಗತ್ತಿನ ಸೇವೆಯನ್ನು ಮಾಡಿದ ಭಾಗ್ಯ ಅದು ನಮಗೂ ಬರ್ತದೆ, ಆ ಪುಣ್ಯ ಬರ್ತದೆ. ಅಂತಹ ಜಗದೋದ್ಧಾರಕನ ಈ ಅವತಾರದ ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ಅವನ ಒಂದು ವಿಶೇಷ ಅನುಗ್ರಹ ನಮ್ಮ ಮೇಲೆ ಇರಲಿ ಅಂತೇಳಿ ಪ್ರಾರ್ಥಿಸೋಣ.
ಆಗಸ್ಟ್ ಇಪ್ಪತ್ತೇಳರಂದು ವಿಟ್ಲಪಿಂಡಿ ಉತ್ಸವ ನಡೆಯಲಿದೆ. ಕೃಷ್ಣ ಪ್ರಸಾದಕ್ಕೆ ಅಗತ್ಯವಿರುವಂತಹ ಉಂಡೆ, ಚಕ್ಕುಲಿ ಕೂಡ ತಯಾರಿಸಲಾಗುತ್ತಿದೆ. ಅನ್ನ ಬ್ರಹ್ಮನ ನಾಡಿನಲ್ಲಿ ಲಕ್ಷಾಂತರ ಭಕ್ತರಿಗಾಗಿ ಭೋಜನ ವ್ಯವಸ್ಥೆಗೂ ಕೂಡ ಸಿದ್ಧತೆ ಭರದಿಂದ ಸಾಗಿದೆ. ಇನ್ನು ಅಷ್ಟಮಿಯಂದು ಉಡುಪಿಯಲ್ಲಿ ಹುಲಿ ವೇಷಧಾರಿಗಳು ಊರಿನೆಲ್ಲೆಡೆ ಸಂಚರಿಸಿ ಹುಲಿ ಕುಣಿತ ನಡೆಸುತ್ತಾರೆ. ಅಷ್ಟಮಿ ದಿವಸ ಶಿರೂರು ಮಠದಲ್ಲಿ ಹುಲಿ ವೇಷಧಾರಿಗಳಿಗೆ ನೋಟಿನ ಮಾಲೆಗಳನ್ನ ಕೊಡಲಾಗುತ್ತೆ.
ಆ, ಇವತ್ತು ನಾವು ಮೊದಲನೇ ಸಲ ಬಂದಿರೋದು. ಬಟ್ ತುಂಬ ಚೆನ್ನಾಗಿ ಇಲ್ಲಿ ಆ, ಕೃಷ್ಣನ ದರ್ಶನನೂ ಆಯಿತು. ತುಂಬ ಜನ ಬಂದಿದ್ದಾರೆ. ನಮ್ಮ ಫ್ಯಾಮಿಲಿಯಿಂದ ತುಂಬ ಜನ ಬಂದಿದ್ದೀವಿ. ಈ ಕೃಷ್ಣನ ದೇವಸ್ಥಾನಕ್ಕೆ ಬಂದು ನಮಗೆ ತುಂಬ ಒಳ್ಳೆಯದಾಗಿದೆ. ನಮ್ಮ ಕಾರ್ಯ ಏನಿದೆ, ನಾವು ಮನಸ್ಸಲ್ಲಿ ಏನು ಅಂದ್ಕೊಂಡಿದ್ದೀವಿ ಆ ಸಿದ್ಧಿ ಆಗತ್ತೆ. ಅದಕ್ಕೆ ನಾವೇ ಉದಾಹರಣೆ, ನಮ್ಮ ಅಭಿವೃದ್ಧಿಯೇ ಒಂದು ದೊಡ್ಡ ಉದಾಹರಣೆ. ನಾವು ದೇವರು ನಮ್ಮ ಚೆನ್ನಾಗಿಟ್ಟಿದ್ದಾರೆ.
ದರ್ಪಣ ನೃತ್ಯ ಸಂಸ್ಥೆ ಬಾಲಕಿ, ಯುವತಿಯರು, ಮಹಿಳೆಯರು ಒಳಗೊಂಡ ತಂಡವೊಂದು ಈ ಬಾರಿ ಹುಲಿ ವೇಷದಲ್ಲಿ ಮಿಂಚಲಿದೆ. ಒಟ್ನಲ್ಲಿ ಎರಡು ದಿನಗಳ ಅಷ್ಟಮಿ ಸಂಭ್ರಮ ಉಡುಪಿಯಲ್ಲಿ ಹೊಸ ಹುರುಪು ತಂದಿದೆ. Ganesh Saibrakatte, news eighteen, Udupi.
ಕನ್ನಡಿಗರ ನೆಚ್ಚಿನ News eighteen Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.